ಪ್ರತಿ ಒಂದು 15 ದಿವಸಕ್ಕೊಮ್ಮೆ ತಿಂಗಳಿಗೊಮ್ಮೆ ಸೂರ್ಯಚಂದ್ರಗ ಗ್ರಹಣ ಹಿಡಿತೈತೆ ಅಲ್ಲಿ.
ಗ್ರಹಣ ಹಿಡಿತದ.
ಸೂರ್ಯಚಂದ್ರಗ ಗ್ರಹಣ ಹಿಡಿಬೇಕಾದ್ರೆ ಹೊಟ್ಲೆ ಇದ್ದ ಹೆಣ್ಮಗಳ ಇಲ್ಲಿ ತಳಗ ಪಾಲಿಸ್ಬೇಕು.
ಇಲ್ಲಿ ಹೊಟ್ಟಿಲೆ ಹೆಣ್ಮಕ್ಳು ಪಾಲ್ಸ್ಲಿಕ್ಕ ಕೈ ಮುಟ್ಟ ಕಾಲು ಮುಟ್ಟ ಗಿರ್ನ ಹತ್ತದಂಗ ಹುಟ್ಟತಾವ್.
ಹುಟ್ಟುತ್ತಾವ ತಮ್ಮ, ಮೂಗ್ ಹರಕ ಕೈ ಹರಕ ಕಾಲ್ ಹರಕ ಹುಟ್ಟುತ್ತಾವು.
ಹಾ ಹಾ.
ಆ ಹೆಣ್ಮಗಳು ಈ ಹೆಣ್ಮಗಳಿಗೆ ಆ ಸೂರ್ಯಾಗ ಏನು ಸಂಬಂಧ ಐತಿ?
ಆ ಸೂರ್ಯ ಗಜ ಗಜ ಅಂತಾರ ಫರಕ್ ಐತಿ. ಸೂರ್ಯಚಂದ್ರ ಗ್ರಹಣ ಹಿಡಿದ್ರನ್ನ ಇಲ್ಲಿ ಆ ಗಿರ್ನ ಹತ್ತಿದಂಗ ಹುಡುಗರು ಹುಟ್ಟತಾವ್ ಪಾಲ್ಸ್ಲಿಕ್ಕ.
ಹೌದಾ?
ಎಷ್ಟು ಮಂದಿನ ಕೇಳ್ಕೊಂಡು ಬಂತಿ ಬಂದ್ ಹೇಳ್ತಿ ಹೇಳು ಮುಂದಿನ ಸಲ.
ಕೊಡದಾಗ ಅವ್ರ ಅಪ್ಪನ ಸೂರ್ಯನ ಕಿರಣ ಬಿದ್ದಾವ ಅಂತ ಹೇಳಿದ್ರ ಅವರು.
ನಿನ್ನ
ಕೊಡದಾಗ ನೀರಿನ ಕೊಡದಾಗ ಸೂರ್ಯನ ಕಿರಣ ಬಿದ್ದತ್ತ, ಸೂರ್ಯ ಮ್ಯಾಲ ಅದಾನತ್ತಿದ್ರತ್ತ, ಏ ಇಲ್ಲಿ ಅದಾನತ್ತ ಒಬ್ರು ಹತ್ತಿದ್ರತ್ತ.
ಹಾ ಹಾ.
ಕೊಡದೊಳಗ ಸೂರ್ಯನ ಕಿರಣ ಬೀಳಬೇಕಾದ್ರ ಹಿಂದ ಕೊಡದಾಗ ಇಬ್ಬರು ಮಂದಿ ಗಂಡ ಮಕ್ಕಳು ಹುಟ್ಟ್ಯಾರ, ಅವ್ರ ಹೆಸರೇನು?
ಏನಾಗೈತ್ರಿ?
ಹೇಳ ಬಂದ ಆಗ್ಲಿಕ್ಕ ಕೇಳ, ಅದಕ್ಕೆ ಬಿಂಬ ಬೀಳ್ತೈತೆ ಅದು.
ಕೊಡದಾಗ ಹಂಗ ತಮ್ಮ ಹೆಂಗ ಮಾತ್ ಮಾತಾಡಿದ್ರ
ಇವ್ರ ಆಟ ಈಶಾಡಿದವ್ರ ಅಲ್ರಿ ಕವಕ್ಕ.
ಅದಾರ ಅದಾರ.
ಏ ಅಲ್ಲಲ್ಲ ಅಲ್ಲ, ಇವ್ ಗಂಡ ಹೆಂಗಿವ?
ಹೆಂಗ?
ಈ ಕಡೆ ಗಂಡು ಅಲ್ಲ, ಈ ಕಡೆ ಶಂಡು ಅಲ್ಲ, ನಡ್ಬರ್ಕದ ನೀವು.
ಅದಕ್ಕ ತಮ್ಮ ಏನ್ ಕೇಳಾಕತ್ತೀರಿ?
ಹಾ ಹಾ.
ಇಲ್ಲಿ ಹೆಣ್ಮಗಳಿಗೆ ಹೊಟ್ಲೆ ಇದ್ದ ಹೆಣ್ಮಗಳಿಗೆ ಆ ಸೂರ್ಯಾಗ ಏನ್ ಸಂಬಂಧ ಐತಿ?
ಆ ಸೂರ್ಯಾಗ ಇಲ್ಲೇ ಯಾಕೆ ಈಕಿ ಪಾಲ್ಸಲಿಕ್ಕ ಗಿರ್ನ ಹತ್ತಿದಂಗ ಹುಟ್ಟತಾವ್?
ಹಾ.
ಅವಂಗ ಗಿರ್ಯಾನ್ ಹಿಡಿದ್ರೆ ಈಕಿಗೆ ಏನ್ ಸಂಬಂಧ ಐತಿ?
ಹಾ.
ಹೇಳ ಬಂದ್ ಇಂತಾವ್ ಪವಾಡ ಏನ್ರಿ ಮಾಡಿ.
ಹೌದ್.
ನಿಮ್ಮನ್ನ ಎಲ್ಲಾರು ತಂದಿರಿ ಇವ್ರನ್ನ.
ಮತ್ತ ನೋಡ್ತಮ್ಮ, ಸಾಯಂಕಾಲ ಸಂಜೆ ಆಗಾಕ ಐತಂದ್ರನ ಆ ಸೂರ್ಯ ಹೋದ ಹೋದ ಹೋದತ್ತಾರ.
ಹಾ ಹಾ. ಬಂದ್ ನೋಡ್ರಿ
ಎಲ್ಲಿ ಹೋದತ್ತಾರು?
ತಾಯಿ ಹೊಟ್ಯಾಗ.
ತಾಯಿ ಹೊಟ್ಯಾಗ ಹೋದತ್ತಾರ.
ಯಾಕೆ ಇವ್ರ ಅಪ್ಪನ ಹೊಟ್ಟಿಲ್ಲ
ಸೂರ್ಯ ತಾಯಿ ಹೊಟ್ಯಾಗ ಹೊಂಟಾನು, ಹೇಳ್ರಿ ನಿಮ್ಮ ಮನೆಗೆ ಹೋಗೋಣ ಹೋಗ್ತಾರ. ಅಡವೆಗಿನ ಹೆಣ್ಮಕ್ಳಾಗ್ಲಿ ಗಂಡ ಮಕ್ಕಳಾಗ್ಲಿ ಮತ್ತ ನಿಮ್ಮ ಹೊಟ್ಟಿಗೆ ನಿಮ್ಮ ಅಪ್ಪಗಳು ಹೊಟ್ಟಿಗೆ ಬೆಂಕಿ ಹತ್ತಿತ್ತನ?
ಹೇಳ್ತಾರು. ಹಾ, ನಿಮ್ಮ ಅಪ್ಪನ ಒಳಗೆ ಇರ್ಬೇಕಲ್ಲ, ಜಗತ್ತೆಲ್ಲ ಐತಿ, ಮತ್ತ ಅವ ಒಬ್ಬ ಯಾಕೆ ತಾಯಿ ಹೊಟ್ಯಾಗ ಹೋಗ್?
ಅವ್ಯಾಕ ತಾಯಿ ಹೊಟ್ಯಾಗ ಹೊಕ್ಕನ್ನತ್ ಹೇಳ್ತಾರ.
ಹಾ ಹಾ, ಜಂಗಮನ ಹೊಟ್ಯಾಗ ಹೋಗ್ಬೇಕಿತ್ತಲ್ಲ.
ಮತ್ತ ನೀ ಹೆಚ್ಚಿನ ಅವತ್ ಹೇಳ್ತಿ, ದೊಡ್ಡ ಅವತ್ ಹೇಳ್ತಿ.
ತಮ್ಮ ಇಂಥ ವಿಷಯಗಳು ಮಾತಾಡ, ಅದಕ್ಕೆ ಶಾನೆ ಅಂತಾರ.
ಹಾ. ಹೌದ್.
ನೀ ಪಟ್ನ ಬಂದ್ ಹಾದಿ ರೂಟ ಬ್ಯಾರೆನ ಹಿಡಿದು ಬಿಟ್ರ.
ಈಗ ಸದ್ದ ನೋಡ್ತಮ್ಮ ಕವಿಗಳು ಏನ ಬರೆದಿಟ್ಟಾರು?
ಏನ್ ಬರ್ದಿಟ್ಟಾರು?
ಶಾಹಿರ್ ಅಂತ ನಿನ್ನ ಸುದ್ದಿ ಸಾರತತಿ ಸುದ್ದಿ ಕೇಳಿ ಬಂದೀನಿ, ನಾ ತಾಯಿ ಪದಕ ಹೊಂದಿನಿ, ಹಾದಿ ಬಿಟ್ಟ ಇವ ಹಾಡ ಹಾಡತನ ದೊರದಿಲ್ಲ ಗುರುಮಣಿ.
ಹೌದು ಹೌದು. ನೋಡ. ಹಾ ಹಾ, ಮದ್ರೆಯವ್ರಿಗೆ
ನಾವೊಂದ ಕೇಳಂದ್ರ ನೀವೊಂದ ಹೇಳಾಕತ್ತಿ.
ಹಾ ಹಾ.
ಮತ್ತ ಇಲ್ಲೋಡ್ತಮ್ಮ, ಈಗ ನೀ ದೊಡ್ಡವತ್ತ ನೀ ಅನ್ನಕತ್ತಿ.
ಹಾ.
ಈಗ ಸದ್ದ ನೋಡ, ನಮ್ಮ ಅಪ್ಪ ಯಾರ ಕೈಯಾಗ ಸಿಗಾವಲ್ಲ, ಯಾರ ಕಣ್ಣಿಗೆ ಕಾಣವಲ್ಲ, ಹುಟ್ಟಾವಲ್ಲ, ಸಾಯಾವಲ್ಲತ್ತ ನೀ ಹೇಳಕತ್ತಿ.
ಹುಟ್ಟವಲ್ಲ ಹೇಳ್ತಾನು.
ಈಗ 2 ತಿಂಗಳಿಗೆ ಕೈಕಾಲಾದ ಕಿವಿ ಕಣ್ಣ, 3 ತಿಂಗಳಿಗೆ ಉಗುರ ಬರದ ಧಾರಣ, 4 ತಿಂಗಳಿಗೆ ಪಿಂಡಕ ತುಂಬಿತ ಪ್ರಾಣ.
ಹಾ ಹಾ. 4 ತಿಂಗಳಿಗೆ
ಮೊದಲ ಪಿಂಡ 4 ತಿಂಗಳು ದೊಡ್ಡದೈತಿ.
4 ತಿಂಗಳು ದೊಡ್ಡದೈತಿ.
ಪಿಂಡ ಅನ್ನುವಂಥದ 4 ತಿಂಗಳು ದೊಡ್ಡದೈತಿ.
ಹಾ ಹಾ.
ಜೀವಾತ್ಮ 4 ತಿಂಗಳ ಆದ ನಂತರ ಬಂದ ನೆತ್ತಿಲೆ ಬಂದ ಕುಡ್ಕೊಂತ.
ಹಾ, ಇವನ್ ನೆಟ್ಯಾಗ ನೀ ಎಣ್ಣೀರಿ ಹಾಕ್ಯಾಳನಿಲ್ಲ.
4 ತಿಂಗಳ ಹುಡುಗ ನೀನ್ ನನಕಿಂತ ನೀನ್ 4 ತಿಂಗಳು ಸಣ್ಣವ.
ಹಾ ಹಾ, ಅದಕ್ಕ ನೆತ್ತಿ ತೆಗ್ಗ ಬೀಳ್ತೈತಿ.
ಈಗ ಸದ್ಯ ನೋಡು, ನಮ್ಮ ಹೆಣ್ಮಕ್ಳಿಗೆ ಗೊತ್ತಿರ್ತೈತಿ, ಅದು ಗಂಡ ಮಕ್ಳಿಗೇನು ಗೊತ್ತಿರಂಗಿಲ್ಲ.
ಗೊತ್ತಿರಂಗಿಲ್ಲ.
ಹೆಂಗಪ್ಪ ಅಂತ ಕೇಳಿದ್ರ, ಆಕಿ 9 ತಿಂಗಳು 9 ದಿವಸ ತಗೊಂಡು ಹಡದ ಬಳಿಕ ಸೂಲಿಗಿತ್ತಿ ಬಾಣಿತನ ಮಾಡಿಸ್ಕೊತಾಳ.
ಹಾ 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 ಹಾ
ಅದು ನೆತ್ತಿ ಟೂ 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 ಹತ್ತಿರ್ತೈತಿ ಕೂಸಿಂದ.
ಹಿಂಗ ಜಿಗ್ಯಾಕೈತಿರ್.
ಅಲ್ಲಿ ಪರಮಾತ್ಮ ಜೀವಾತ್ಮ ಸೇರ್ಕೊಂಡಿರ್ತಾನ್ರಿ 4 ತಿಂಗಳಾದ ಬಳಕ.
ಅಲ್ಲಿ ಬಂದು ಹುಟ್ಟ್ಯಾನ ನೋಡ.
ಅಲ್ಲಿ ಬಂದ ನಿಮ್ಮ ಜೀವಾತ್ಮ 4 ತಿಂಗಳು ಸಣ್ಣ ಹೋದನೋ, 4ನೇ ತಿಂಗಳಿಗೆ ಬಂದು ನಿಮ್ಮ ಜೀವಾತ್ಮ ಪಿಂಡದ ಒಳಗ ಜೀವಾತ್ಮ ಕೊಡ್ಕೊಂಡ.
ಅವಾಗ ಉಲ್ಕಾಕ್ ಚಾಲೋ ಐತಿ.
ಆವಾಗ ಹೆಣ್ಮಕ್ಳಿಗೆ ಗರ್ಭದೊಳಗ ಹೊಟ್ಯಾಗ ಉಲ್ಕಾಕ ಚಾಲೂ ಮಾಡಿತ್ತ, ಕೂಸು ಉಲ್ಕಾಕ ಚಾಲೂ ಆತ.
ಕೂಸು ಉಲ್ಕಾಕ ಚಾಲೋ. ಹೌದು ಹೌದು.
ಈಗ ಸದ್ದ ನಾವು ಹಡ್ಯಾಕತ್ತೀರಿ ಅಂತ ಹೇಳ್ತೀರಿ, ನಮ್ಮ ಹೆಣ್ಮಕ್ಳು ಹಡಿತಾರೋ ನೀವು ಹಡ್ಯಾಕತ್ತೀರಿ.
ಹಾ ಹಾ ಹೇಳ್ತಾರ. ಹಾ ಹಾ
ನಾವು ನಾವು ಅಲ್ಲ, ನೀವು ನೀವು ಹಡಿಬೇಕಾದ್ರೆ ಮತ್ತೆ ನಮ್ಮ ಹೆಣ್ಮಕ್ಳದೇನು ಕೊಳಮೆಗೈತಿ ಇಲ್ಲಿ.
ಅಲ್ಲಿ ಏನಾಗ್ಯದ, ಜೀವಾತ್ಮ ಬಂದು ಹುಟ್ಟ್ಯಾನ.
ಮತ್ ಇನ್ನೊಂದು ತಮ್ಮ, ಜೀವಾತ್ಮ ಒಳಗೋದನ್ನತ್ತೀರಿ ಹೊರಗೋದನ್ನತ್ತೀರಿ.
ಹಾ ಹಾ
ನನ್ನ ಒಳಗೋದನು ನಿನ್ನ ಒಳಗೋದನ.
ಹಾ ಹಾ
ನಿನ್ನ ಶರೀರ ಕಣ್ಣಿಗೆ ಕಾಣೋದು ಅದು ಹೆಣ್ಣ, ನನ್ನ ಶರೀರ ಏನು ಕಣ್ಣಿಗೆ ಕಾಣೋದು ಅದು ಹೆಣ್ಣ.
ಅದು ಹೆಣ್ಣ. ಅದು ಹೆಣ್ಣ.
ನನ್ನ ಆತ್ಮದ ಒಳಗೆ ಏನದಲ್ಲ ಜೀವಾತ್ಮ ಅವು ಗಂಡ, ನಿನ್ನ ಒಳಗೆ ಏನದಲ್ಲ ಜೀವಾತ್ಮ ಅವನು ಗಂಡ.
ಜೀವಟ್ಟದ ಶರೀರದ.
ತಮ್ಮ ಅದು ಎರಡು ಗಂಡ.
ಹಾ ಹಾ ಎರಡು ಗಂಡ ಅದು.
ಅದು ಜೀವನ ಮಾಡೋದು ಹೆಂಗ?
ಗಂಡಿ ಗಂಡ ಇವ್ರು ದೋತ್ರದಾಗ ದೋತ್ರದಾಗ ಮಾಡದ್ಲ ಮತ್.
ಹಾ
ಹೆಣ್ಣ ಹೆಂಗ ಹುಟ್ಟಿತ್ತು ಕೇಳ್ತಾ ಕವಿ ಇತ್ರಾಗ.
ತಗೋ ಇನ್ನೊಂದು.
ಹೌದಿಲ್ಲ?
ಹಾಲಿನೊಳಗ ಉಪ್ಪು ಅಂದ್ರೆ ಹಿಂತಾರ ನೋಡು.
ಗಪ್ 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 ಇಟ್ಟು
ಸ್ವಲ್ಪ ಶಾಂತಯ್ಯಪ್ಪ, ಮಡ ಎಲ್ಲ ಕೆಡಿಸಿ ಕೊಲಕ ಮಾಡಬಾರ್ದ. ಏ ಬಿಂದು ಬೀಜ ನಂದಂತಿ ಶಾಹಿ, ಏ ಹೆಣ್ಣ ಗಂಡ ಆಗದು ಅಲ್ಲಿ ಕಮಲ ಕೂಟ ಕೂಡೋದು. ಏ ಗಂಡಿನಿಂದ ಗಂಡಾಗಬೇಕ ಹೆಣ್ಣಿನ ಕಾರಣ ಹುಟ್ಟದು. ಏ ಗಂಡಿನಿಂದ ಗಂಡಾಗಬೇಕ ಹೆಣ್ಣಿನ ಕಾರಣ ಹುಟ್ಟದು. ಓ ಅಜ್ಜ, ಓ ಕಾಕ, ಬಾಯಿ ಮಾಡಬೇಡ್ರಪ್ಪ, ದನಿಗೆ ಮಾಡಬೇಡ್ರಪ್ಪ ಸ್ವಲ್ಪ. ನಾವು ನೀವು ಎಲ್ಲ ಹೆಣ್ಣಿನ ಔಷಧವರು. ಏ ಮೀಸಿ ಹೊತ್ತ ತಿರುಗದು, ಹೌದು ನಾನೇ ಗಂಡ ಸಣ್ಣೋದು. ಏ ಎದೆಯ ಮೇಲೆ ಮಲಿ ಇಟ್ಟುಕೊಂಡ ತಿರುಗೋದು, ಅವನಲ್ಲಿ ಮುಚ್ಚಿ ಎಡಬಹುದು.
ಗಂಡ ಹಾಡೋ ಟೋಪಿಯಾಗ ಹಾಕಿ ಇಡಬಹುದು ಗಿಯಾಗ ಗಾಗಿಯ ಗಾಗಿಯ.
ಏ ಎದೆಯ ಮೇಲೆ ಮಲೆ ಇಟ್ಟುಕೊಂಡ ತಿರುಗೋದು, ಅವನಲ್ಲಿ ಮುಚ್ಚಿ
ಮಾದರಿ ಬಸ್ನ ಕಿಶ್ಯಾಗ ಹಾಕಿ ಇಡಬಹುದು ಗಿಯಗ ಗಾಗಿಯ ಗಾಗಿಯ.
ಏನ್ ಕೇಳತ್ತೀರಿ?
ಏನ್ ಕೇಳ್ತಾರು?
ನಾವು ನೀವು ಎಲ್ಲ ಹೆಣ್ಣಿನ ಅವಶ್ಯದವರು, ಮೀಸಿ ಹೊತ್ತ ತಿರುಗದು.
ಹಾ ಹಾ ಹೌದ್ ಹೌದು.
ಹೌದು, ನಾನೇ ಗಂಡ ಸಣ್ಣದು.
ಹಾ ಹಾ ರೀ.
ಎದೆಯ ಮೇಲೆ ಮಲಿ ಇಟ್ಟುಕೊಂಡ ತಿರುಗುದು, ಅವನೆಲ್ಲಿ ಮುಚ್ಚಿಡುವುದು?
ಇದ್ರಾಗ ನನಗೊಂದ್ ನೆನಪಾಗ್ತೈತ್ರಿ ಕೌಕ.
ಇವ್ರು ಕಿಶೆದಾಗ ಹಾಕಿಡತ್ರನ.
ಕಿಶೆದಾಗ ಬೇಡ.
ಹಾ,
ಇವ್ರ ಗಂಡಸುರ ಹೆಂಗ ಹೆಣ್ಣು ಮಗಳಿಗೆ ಒಮ್ಮೆ ದೈತ್ರು ಎಲ್ಲ ಕಾಡ್ತಿದ್ರ.
ಬಾಳ ವಿಷಯ ಮಾತಾಡಬೇಡ, ಹಾಡಿದ್ದಟ್ಟ ಕೇಳು, ಮಾತಾಡು.
ಹಾ ಹಾ ಅದ ಮಿಶಿ ಬದ್ದ ಕೇಳ.
ಪಕ್ಕ ಗಂಡಸಲ್ಲ, ಪಕ್ಕ ಹೆಂಗಸಲ್ಲ, ಯಾತಕ ನೀವು ಹೊಂದದು?
ಹಾ ಹಾ ರೀ.
ಹೌದು, ನಡುವೆ ಬಡದಾಡದು.
ಹೌದೌದು.
ತಿಗರಿತಿರುವ ಕುಂಬಾರನ ತರಳಿನಂಗ ನಡುವೆ ಜೋತಾಡದು ಅಂತ ಕವಿಗಳ ಕೇಳ್ತಾರ, ನಾವು ಕೇಳಕತ್ತಿಲ್ಲ.
ಕೇಳಾಕ್ ಹತ್ಯಾರ.
ಬರೇ ಹೆಚ್ಚ ಹೆಚ್ಚ ಅಂತ ಹೇಳಿ ಕೆರದ ತಿಪ್ಪರ್ಲಾಗ ಹಾಕಿದಾರ, ನಿನ್ನ ಮಣ್ಣು ಕೊಡಾಕ ರೆಡಿ ನಾವು ಅದೀವಿ ಇಲ್ಲಿ.
ಹಾ ಹಾ ಮೀಸಿದ್ರನ ಗಂಡಸಂತಾರ.
ಹಾ,
ಆದ್ರ ಏನಾಗ್ಯಾವ ಮಿಶಿ?
ಇವ್ರವ್ರು ಏನಾಗ್ಯಾವ?
ಇವ್ರ ಗಂಡಸರಿಗೆ ನೀಗಲಾರಕ್ಕಾಗಿ ನಮ್ಮ ಅವ್ವಗಳು ಯುದ್ಧ ಆಡು ಹೊತ್ನ್ಯಾಗ ನೀಗಲಾರಕ್ಕಾಗಿ ಬ್ರಹ್ಮಗ ಮಿಶಿ ಇಲ್ಲ, ವಿಷ್ಣುಗ ಮಿಶಿ ಇಲ್ಲ, ಶಿವಾಗ ಮಿಶಿ ಇಲ್ಲ.
ಹಾ ಹಾ,
ಸದ್ದ ಫೋಟೋದಾಗ ನೋಡ್ರಿ ಬೇಕ್ರ ಇವ್ರು ರಾಮ ಅವತಾರ ಹಿಡ್ಕೊಂಡ್ ಬಂದು ನೋಡ್ರಿ, ಒಟ್ಟ ಒಬ್ಬಗೂ ಮೀಸಿಲ್ಲ.
ನಮ್ಮ ಹೆಣ್ಣು ದೇವ್ರಿಗಿದಾವಲ್ಲ. ಹಾ, ಇಲ್ಲ
ಅವು ಎಲ್ಲಿ ಹೋಗ್ಯಾವ, ಯಾವ ಟೈಮ್ದಾಗ ಹೋಗ್ಯಾವ?
ಹೇಳ್ತಾರ. ಏ ಪಕ್ಕ ಗಂಡಸಲ್ಲ, ಪಕ್ಕ ಹೆಂಗಸಲ್ಲ, ಏ ಯಾತಕ ನೀವು ಹೊಂದದು? ಹೌದು, ನಡವೆ ಬಡೆದಾಡೋದು. ಏ ತಿಗರಿತಿರುವ ಕುಂಬಾರನ ತರಳಿ ನಂಗ ನಡವೆ ಜೋತ ತಡ ತಡ ನಡುವೆ ವಾದ್ಯಾಡೋದು. ಏ ತಿಗರಿತಿರುವ ಕುಂಬಾರನ ತರಳಿ ನಂಗ ನಡುವೆ ಜೋತಾಡುವುದು. ಪಿಂಡಾದ ಮೇಲೆ, ಪಿಂಡಾದ ಮೇಲೆ ಬಂದು ಒಳಗ ಪ್ರಾಣವೋ ಸೇರಿ ಗೆಳತಾನ ಕಟ್ಟಿ ನನ್ನ ಗೂಡ ಮಾಡತಿಡ ನಕರೆ. 100 ವರ್ಷ ನನ್ನಲ್ಲಿ ಇದ್ದು ನೀನು ಚಾಕರೆ, ಬಾಳ ದಿವಸಕ್ಕ ಬರುವೊಮ್ಮೆ ದಾರಿ, ಹೋಗು ಕಾಲಕ್ಕ ತೋರಿಸಲಿಲ್ಲ ಮಾರಿ, ಕಲ್ಲೋಡಿ ಹೋದಂಗ ಓಡಿ ಹೋದ ಹೊಳವಾರಿ, ಕಲ್ಲೋಡಿ ಹೋದಂಗ ಓಡಿ ಹೋದ ಹೊಳವಾರಿ. ಓಡಿ ಓಡ್ಕೊಂತ ಓಡ್ಕೊಂಡ ಓಡಿ ಓಡ್ಕೊಂತ ಓಡ್ಕೊಂತ ಹಿಡದೆತ್ತ ಸ್ವರ್ಗದ ದಾರಿ.
ಅಂತ
ಆ ದಾರಿ ಹೊರಟಿತಪ್ಪ ಯಮ ಧರ್ಮನ ಸ್ವಾರಿ. ಇದು ಹೋಗಿ ಸಿಕ್ಕಿತಪ್ಪ ತೋಳಿನ ಬಾಯಾಗ ಇವನ ಹಿಡದ ತಂದ್ರ ತರತೋರಿ ಮೈ ತುಂಬ ಲತ್ತಿ ಹಾಕೋದರಿ.
ಕೂಡಿ
ಇವನ ಪಾಪ ಯಾವಾಗ ಸುತ್ತ ಅನ್ಯಾಯ ಮಾಡಿ ಹೋದರ ಬೆಳೆದ ಯಮಧಾರೆ.
ತಿರುದರೆ
ಅನ್ಯಾಯ ಮಾಡಿ ಹೋದರ ಬೆಳೆದ ಯಮಧಾರೆ. ಜೀವ ಹೋದ ಬಳಿಕ, ಜೀವ ಹೋದ ಬಳಿಕ ದೇಹ ಬಿದ್ದು ಹೊಲಸನಾರು.
ಮನಸನಾರುದರೆ
ಇದು ಮಣ್ಣಿನ ಕಾಯ ಮಣ್ಣ ಪಾಲ ಆಗುದು.
ಅನ್ನ
ಇದು ಮಾಡಿದ ಪಾಪ ಭೋಗ ಸಾವ
ಭೋಗ ಸಾವನ ಬ್ಯಾರಿ
ಇವನ ಪಾಪ ಯವನ ಪಾಲಕ ಸುತ್ತಮುತ್ತ ಮಾಯ ಸುತ್ತದ ಏಳು ಜನ್ಮ ಬೆನ್ನ ಹತ್ತದ ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನಾದ ಖಾರೆ.
ಕರಿ ತುದರಿ ತುದರಿ ಕಾಗಿಯಾಗ
ಸೋಲ್ಕಾಕಿ ಶಿಕ್ಷೆ ಕೊಡಲ್ಲ.
ಯಮನಾದ ಕಾರಿಗಿಯಗ ಕಾಗಿಯಾಗ.
ಏ ದೇಹ ಎಲ್ಲಿ ಜೀವ ಹೋಗೋದು ಎಲ್ಲಿ, ದೇಹ ಎಲ್ಲಿ ಜೀವ ಹೋಗೋದು ಎಲ್ಲಿ. ಏ ದೇಹ ಎಲ್ಲಿ ಜೀವ ಹೋಗೋದು ಎಲ್ಲಿ, ಏ ಜೀವಕ್ಕಿಲ್ಲ ಜಾಮೀನ್.
ಜಾಮಿನಿ
ಹೌದು, ಶಿಕ್ಷೆ ಕೊಡವ ಯಮಧನಿ. ಏ ಏನ್ ಹೇಳ್ತಾರ ತಮ್ಮ ಕವಿಗಳು?
ಏನ್ ಹೇಳ್ತಾರೆ?
ದೇಹ ಇಲ್ಲಿ ಜೀವ ಹೋಗುದು ಎಲ್ಲಿ, ಜೀವಕ್ಕಿಲ್ಲ ಜಾಮೀನಿ.
ಹಾ ಹಾ ನಮ್ಮಪ್ಪ ಶಿಕ್ಷ. ಹಾ ಹಾ ರೀ.
ಹೌದು, ಶಿಕ್ಷೆ ಕೊಡವ ಯಮದನಿ.
ಹೌದು ಹೌದು.
ಇದು ನೋಡು ನನ್ನ ಶರೀರ, ಇದು ನನ್ನ ಶರೀರ ಮಣ್ಣಿನೊಳಗೆ ಹುಟ್ಟಿರ್ತಕ್ಕಂಥ ಕಾಯಿದ ಮಣ್ಣಿನೊಳಗಲ್ಲಿಲ್ಲಾಗೈತಿ.
ಹಾ ಹಾ ರೀ. ಮಣ್ಣಿನೊಳಗಲ್ಲಿ ಏನಾಗ್ಯದ?
ಈಗ ಯಮ ಶಿಕ್ಷೆ ಮಾಡಿದ್ರ ಬರಿ ಕೊಡ್ತಾನೋ, ಶಿಕ್ಷೆ ಕೊಡ್ತಾನೋ, ಪಾಪ ಮಾಡಿದ್ರ ಏನ್ ಚಾಟಿಲಿ ತಗೊಂಡ್ ಹೊಡಿತಾನೋ ಅಂತ ಹೇಳ್ತಾರ.
ಹಾ ಹಾ. ಪಾಪ ಮಾಡ್ರ, ಕರ್ಮ ಮಾಡ್ರ.
ಏನ ಪಾಪ ಮಾಡಿದೆವು, ಏನ ಪುಣ್ಯ ಮಾಡಿದೆವು, ಏನ ಕರ್ಮ ಮಾಡಿದೆವು, ಏನ ಒಳ್ಳೇದು ಮಾಡಿದೆವು, ಏನ ಕೆಟ್ಟದು ಮಾಡಿದೆವು, ಬರೀ ಕೊಟ್ಟು ಕೇಳ್ತಾನತ್ತಾರ, ಸುತ್ತಿ ಸಾರ್ತೈತಿ.
ಏ ಬರೀ ಕೊಟ್ಟು ಕೇಳ್ತಾನಂತ ಅವ. ಹಾ ಹಾ.
ಆದ್ರ ಶರೀರ ನಂದು ಇಲ್ಲೇ ಐತಿ, ನಿನ್ನ ಜೀವಾತ್ಮ ಮ್ಯಾಲ ಹೋಗೈತಿ. ಏನ ಶಿಕ್ಷೆ ಕೊಡ್ಬೇಕಾದ್ರೆ ಇಲ್ಲಿ ತಳಗಿರುವಂತ ಶರೀರಕ್ಕೆ ಶಿಕ್ಷೆ ಕೊಟ್ರು, ಮ್ಯಾಲ ಹೋದಂತ ಏನ ಆತ್ಮಕ್ಕೆ ಶಿಕ್ಷೆ ಕೊಟ್ರು.
ಹಾ ಹಾ.
ಗಂಡ ಹಾಡೋ ಕುಬಿ ನಿನ್ನಲ್ಲಿ ಇದ್ರ ಬಂದ್ ಹೇಳ್ಬೇಕು.
ಹೇಳ್ಬೇಕು ಹೇಳ್ಬೇಕು.
ಹೆಂಗ್ರಿ, ಯಾರಿಗೆ ಶಿಕ್ಷೆ ಕೊಟ್ರ?
ಯಾರಿಗೆ ಕೊಟ್ಟಾರ? ಹಾ ಹಾ. ಬರೇ ಎಲ್ಲ ನಂದ ಅನ್ತಿ, ನಾನ ಕೊಡವ ಶಿಕ್ಷೆ, ನಾನ ಹುಡ್ಸಾವಂತಿ.
ಹಾ,
ಮತ್ತೊಂದು ಮಾತು ಮಾತಾಡ್ಯಾನ ರೇಖವಕ್ಕ.
ಹೆಂಗ?
ರೇಖವ ಎಲ್ಲಮ್ಮ ಗುಡ್ಡಕ್ಕೆ ಹೋಗೋಕಿ ಈಕಿಗೆ ನನ್ನ ನೆಲಿ ಹಂಗ ಹತ್ತೈತಿ ಕೇಳ್ಯ ನಾವು.
ಅವ್ ಹೋಗೇ ಇಲ್ಲ ಅಂಬಲ್ ಒಟ್ಟ.
ಅವ ಯಾವ ಹೋಗ್ಯಾನಲ್ಲ,
ಹೆಂಗ್ರಿ ಹಿರಿಯರ, ಅವ್ ಹೋಗೇ ಇಲ್ಲ ಅಂಬಲ್ಲ.
ಅವ ಹೆಂಗ?
ಅಲ್ಲ, ಹೆಂಡ್ರ ಬಿಟ್ಟ ಮಕ್ಕಳ ಬಿಟ್ಟ ನೀ ಸೋಗ ತಗದೀಯ.
ಹಾ ಹಾ. ಏನು ತೆಗದಾರ?
ಅದು ಹೆಣ್ಣು ಮಕ್ಕಳದ ಏನೋ ಅದೊಂದು ಧರ್ಮ ಇತ್ತು, ಮಾಡ್ತಿದ್ರು ದೇವದಾಸಿಯನ್ನು ಹೆಣ್ಮಕ್ಳ.
ಹಾ ಹಾ. ಎಲ್ಲಮ್ಮನ ಸಲುವಾಗಿ.
ದೇವ್ರಸ್ ಬೇಕಂತ ಹೇಳಿಕೆಸಿಂದ ಅಜರಾಮರವಾಗಿ ಮುತ್ತೈದೆಯರಾಗಿ ಉಳ್ದಾರ.
ಹಾ ಹಾ.
ಅವ್ರ ಜೀವನ ಇರುತ್ತನ ಮುತ್ತೈದೆಯರದಾರ ಅವರು.
ಹಾ ಹಾ.
ಹಂಗ ದೇವದಾಸಿ ಹೆಣ್ಮಕ್ಳ.
ಹೆಣ್ಮಕ್ಕಳ.
ಈಗ ಸದ್ಯ ಒಂದೊಂದು ಮನಿ ತಾಯಿನ ಬೇಡ್ಕೊಂಡಾರು, ತಾಯಿ ಹೆಸರ ಮೇಲೆ ನಮ್ಮನ್ನ ಬಿಟ್ಟಾರ ಅಂತ ಹೇಳಿಕೆರಿಂದ ಆಕಿ ತಾಯಿ ಸೇವೆ ಮಾಡ್ತಾರೋ, ಹೊಟ್ಟಿಗೆ ಅವರು ಉಣ್ತಾರೋ, ನಾಲ್ಕು ಮಂದಿಗೆ ಬೇಡ್ಕೊಂಡ ತಂದು ಜೋಪಾನ ಮಾಡ್ತಾರ ಅವರು.
ಹಾ ಹಾ ರೀ.
ಈಗ ಸದ್ದ ಭೂಮಿ ತಲೆ ಮೇಲ ನಿಮ್ಮಂತ ಮದ್ರಿ ಬಸ್ಸುನ್ ಅಂತವ್ರ, ನೀವು ಹೆಂಡ್ರ ಬಿಟ್ಟು ಮನ್ಯಾಗ ಮಕ್ಕಳನ್ನ ಬಿಟ್ಟು ಅರ್ಧಂಬರ್ಧ ಪ್ರಪಂಚ ಮಾಡಿ ಸೀರೆ ಉಟ್ಟು ಕೆರೆದ ಮೇಲೆ ತಲೆ ಮೇಲೆ ಕೂಡ ಹೊತ್ಕೊಂಡು ಕುಣಿತಿರ್ಲ್ಯಾ.
ಹಾ ಹಾ ರೀ. ಬಸ್ಸುನಂತವ್ರ. ಹಾ ಹಾ. ಕೈಯಾಗ ಬಳಿ ಹಾಕಿ,
ಕೈಯಾಗ ಬಳಿ ಹಾಕೊಂಡ್ರಿ, ಸೀರೆ ಉಟ್ಕೊಂಡಿರಿ, ಹಣಿ ಮೇಲೆ ಕುಂಕುಮ ಹಚ್ಕೊಂಡ್ರಿ, ಕೊಳ್ಳಾಗ ತಾಳಿ ಕಟ್ಕೊಂಡಿರಿ, ಮುತ್ತದಿನಿ ಬರಾನ ಇಟ್ಕೋತೀರಿ, ರಾಂಡ್ ಹಿನಿ ಬರಾನ ತೆಗಿತೀರಿ.
ಹಾ ಹಾ. ನಿಮ್ಮ ಗಂಡ ಯಾವ ಸತ್,
ನೀವ್ ಯಾವ್ದ್ರ ಸಲುವಾಗಿ ಮಾಡತ್ತೀರಿ ಇದನ್ನ ಕಾಕಿ?
ನಿಮ್ಮ ಗಂಡ ಯಾವ ಸತ್ತಿದ್ದು?
ನಿಮ್ಮತ್ತ ನಿಮಗೂ ಯಾವಾರ ಗಂಡ ಇರ್ಬೇಕಲ್ಲ.
ನಿಮ್ಮ ತಾಳಿ ಯಾರ್ದು? ಕುಂಕುಮ ಎಲ್ಲಿ ಬತ್ತ?
ನಿಮಗ್ ತಾಳಿ ಯಾವ ಕಟ್ಟಿದ, ತಾಳಿ ಯಾಕೆ ಹರಿದಿ, ನಿನ್ನ ಗಂಡ ಯಾವಾಗಿದ್ದ, ನೀ ಗಂಡ ಯಾವ ಸತ್ತ?
ಹಾ ಹಾ. ಏ ರೇಖಾ,
ನಮ್ಮದಟ್ಟ ಹೇಳ್ತೀರಿ, ನಿಮ್ಮದೇನು ಮುಚ್ಚಿಟ್ಕೊಂಡ್ರಿ ಅಲ್ಲಿ?
ಗಂಡಸರ್ ಗಂಡಸರ್ ಮಾಡಿ
ಏ ಹೆಣ್ಣು ಮಗಳು ಇಂಥದ್ರೊಳಗ ಹಿಂಗ ಕಡಿಮೆ ಇದಾಳ ಅಂತ ಹೇಳ.
ಇಂಥ ಪವಾಡ ಏನ್ರಿ ಮಾಡ.
ಮತ್ತ ನಿನಗೆ ಯಾವಾಗೂ ಒಳಗಾಗಂಗಿಲ್ಲ ಗಂಡ ಹಾಡೋರ್ಗಿ.
ಹಾ ಹಾ.
ಹೆಣ್ಣು ಮಕ್ಕಳು ಯಾರೋ ಹೆಣ್ಣು ಮಕ್ಕಳು ಇರ್ಲಿ ಅವ್ರ, ಗಂಡ ಹಾಡೋರ್ಗೆ ಯಾವಾಗೂ ಒಳಗಾಗಂಗಿಲ್ಲ.
ಹಾ ಹಾ ರೀ.
ಯಾವಾಗೂ ಗಂಡಿನಕ್ಕಿಂತ ಯಾವಾಗೂ ಹೆಣ್ಣು ಮಗಳ ಕಡಿಮೆ ಇಲ್ಲ.
ಕಡಿಮೆ ಇಲ್ಲ.
ಅದ ಜೋಗಾಪುಗಳದ್ ಹೇಳಿದೇನ್ರಿ ರೇಖಾ ನೀ?
ಜೋಗಾಪಗೋದ ಸರ್, ನಮ್ಮನ್ನ ಜೋಗಗೋದ ಕೇಳ್ತ ನಾವು.
ಈಗ ಅದಕ್ಕೆ ಏನಪ್ಪಾ ಅಂತಂದ್ರೆ ಕವಿಗಳು ಅದಕ್ಕೊಂದು ಹಿಂಗ ಪದದೊಳಗೆ ನುಡಿ ಹೇಳ್ಯಾರ, ಹೆಂಗ್ ಗೊತ್ತೇನ?
ಹೆಂಗ?
ಹಾ, ಕೈಯಾಗ ಬಡಿಗಿ ಬಗಲಾಗ ಲಳಿಗಿ ಗೆಜ್ಜಿ ಕಟ್ಟಿಕೊಂಡ ನೀ ನಡದಿ, ಜಗತ್ತಿನೊಳಗ ಜೋಗ ಬೇಡತಿ ಯಾರಿಗೆ ನೀ ಹೆಂಡತಿಯಾಗಿ.
ಹೌದು.
ಎಲ್ಲಮ್ಮನ ನೋಡಿ ಎಲ್ಲ ಜೋಗತೆರ ಕೈಯಾಗಿನ ಬಳಿಗಳ ಒಡದಿರರು, ಗಂಡ ಜೋಗ ಬಂದ ಬಳಿಯ ಒಡೆಯತಾನ, ಇವರ ಗಂಡ ಯಾರ
ಹೊಡಿತಾರ ಯಾವ ಸತ್ತಿದ್ದ ಎದ್ರಾಗ ಏನು ಕೇಳ್ತಿ ಕೇಳ ನನ್ನ ಹುಡುಗ.
ಹಾ, ಕೇಳ್ತಾರ. ಹಾ ಹಾ.
ಇದು ಕಿರಾಣಿ ಅಂಗಡಿ ಇದ್ದಂಗಿದ.
ಕಿರಾಣಿ ಅಂಗಡಿ ಇದ್ದಂಗ.
ಕಿರಾಣಿ ಅಂಗಡಿ ಇದ್ದಾಗ ಪ್ರಥಮಕ್ಕೆ ಬಂದ ಮೊದಲ ನೀನ ಹೇಳಿದಿ.
ನೀನ ಹೇಳಿದಿ.
ಇವರು ಡೋಳಿನ ಹಾಡಿಕೆ ಮಾಡಿದಕ್ಕೆ ಹೆಣ್ಮಗಳ ಇಲ್ಲಿ ಬಂದ ತೆಗದಾಳತ್ತ ನೀ ಅಂದದಿ ನಿನ್ನ ಬಾಯಿಲೆ.
ಹಾ, ಅಂದಾನ.
ಏನೋ ನಾಟಕ ಮಾಡ್ತೀವ, ರಾತ್ರಿ ನಾಟಕ ಅಂತಿಲ್ಲಿ.
ಹಾ ಹಾ, ಅದಕ್ಕೂ ತಯಾರ.
ನಾಟಕ ಮಾಡ್ತಾನಂದ್ರ ಅದ್ರ ರೆಡಿನ, ಭಜನ ಹಾಡ್ತಾನಂದ್ರ ಅದ್ರ ರೆಡಿನ, ಮಾರ್ಗ ಹಾಡ್ತಾನಂದ್ರ ಅದ್ರ ರೆಡಿನ, ಹೆಣ್ಣ ಗಂಡ ಡೊಳ್ನ್ಯಾಗ ಹಾಡ್ತಾನಂದ್ರ ಅದ್ರ ರೆಡಿನ,
ಹಾ, ಭಜನ ಮಾರ್ಗ ಹಾಡ್ತಾನಂದ್ರ ಅದ್ರ ಮುಂದೆ ಶಾಯರ್ಗೆ ಬೇಕಾರ ರೆಡಿನ.
ಚೌಡ್ಕಿ ಹಾಡ್ತಾನಂದ್ರ ಅದ್ರ ರೆಡಿನ.
ನಮ್ಮ ಕಿರಾಣಿ ಅಂಗಡಿಯಾಗ ಒಂದು ಸಾಮಾನ್ಯ
ಕಿರಾಣ ಅಂಗಡಿ ಇದ್ದಂಗೆ ಇದೆ. ಅಂಗಡಿ ಇಟ್ಟನಂದ್ರ ಯಾವ ಸಾಮಾನು ಇಲ್ಲ ನಂಗಿಲ್ಲ.
ಬೇಡದವ್ರು ಬೇಕಾದ ತಿನ್ಬೇಕ.
ನನ್ನಂಗ ನಿನ್ನ ಪವರ್ ಇಲ್ಲ. ಸುಳ್ಳು ನನ್ನ ನೋಡಿ ನೀ ಹೊಟ್ಟೆ ಕಿಚ್ಚು ಮಾಡ್ಕೋಬೇಡ, ಹೊಟ್ಟೆ ಹರ್ಕೋಬೇಡ, ಉರ್ಕೋಬೇಡ,
ಹಾ ಹಾ, ಮಂದಿ ನೋಡಿ ಉರ್ಕೋಕ್ ಹೋಗಬೇಡ.
ಉರ್ಕೊಳಕ್ ಹೋಗಬೇಡ.
ಹಾ ಹಾ, ಹುಚ್ಚ ಹಾಡು ಹೆಂಗಾಗೈತ್ರಿ ಕವಕ್ಕ?
ಹೆಂಗ
ಗಂಡ ಹಾಡ ಅವ್ರ ಕೈಯಾಗ ಕೊಬ್ಬರಿ ಕೊಟ್ರ.
ಮಂಗ್ಯನ ಕೈಯಾಗ ಕೊಬ್ಬರಿ ಕೊಟ್ರ ಕೊಬ್ಬರಿ ಬಿಟ್ಟು ಕೇಳಿದ ಪಟ್ಟಿಗೆ ಇರ್ತತ್ತ.
ಹಾ ಹಾ,
ಹಂಗಾಗೈತಿ ಇಲ್ಲಿ. ಹೆಂಗ ಕೇಳಿಲಿ, ನೀ ಮಾಡಿದ ನೀನೇ ಉಂಡು, ನೀಡಬ್ಯಾಡ ಯಾರಿಗೆ, ಉಂಡುಳದದ ಅಗಲ ತಮ್ಮ ತಗದಿಡ ನಾಳೆ ನ್ಯಾರಿಗೆ, ಉಂಡುಳದದ ಅಗಲ ತಮ್ಮ ತಗದಿಡ ನಾಳೆ ನ್ಯಾರಿಗೆ.
ಹೆಂಗ? ಹಿಂಗ ಹಿಂಗ ಹೋದ್ರ ನೀನು ದೋತ್ರ.
ಬರಾಬ್ಬರಿ 4 ತಿಂಗಳಾತ ಈ ಶೇಮ್ ಅದರತ್ ನನಗ ಆಶೀರ್ವಾದ ಐತಿ ನಮ್ಮ ಐದ ಗುಡಿಯಾಗ ಕೂತಂತ ಅಜ್ಜನ ಆಶೀರ್ವಾದ, ನನ್ನ ತಾಯಿ ಆಶೀರ್ವಾದ.
ಹಾ ಹಾ, ನಿಮ್ಮಗತ್ಲೆ
ನಿಮ್ಮಂತವ್ರು ಎಷ್ಟೋ ಹೊಟ್ಟೆ ಹುರ್ಕೊಂಡ್ರೆ ಏನೂ ಆಗಂಗಿಲ್ಲ. ಅದ
ಬೇಕಾದಟ್ಟು ಹೊಲಸಾಡ್ರ ನಾವು ಹೊಲಸಾಡಂಗಿಲ್ಲ.
ಮಾತಾಡಂಗಿಲ್ಲ. ನಾ ಮಾತಾಡ್ಸ್ಕೊಂಡು ಹೋಗ್ತೀವಿ ಕರೆ, ನಾವು ಹೊಳ್ಳಿ ಮಾತಾಡಂಗಿಲ್ಲ.
ಹಾ ಹಾ, ದೇವ್ರ ಮುಂದೆ ಇಟ್ಟಾರಂದ್ರ ದೇವ್ರ ಮುಂದೆ ನಾವು ಬೆಳೆಸೋದ.
ದೇವ್ರ ಭಗವಂತ ಕೊಟ್ಟು ನೋಡ್ತಾನ, ಕೊಂಡು ನೋಡ್ತಾನ, ಕಸಗೊಂಡು ನೋಡ್ತಾನ ಅಂತಾರಲ್ಲ.
ಹಾ ಹಾ, ಬಾಳ ಮಂದಿಗೆ ನೀವು ಕೆಟ್ಟರಿ ಇಂಥ ಹೊಲಸು ಮಾತಾಡಿದ ನಾವು ಮಾತಾಡಂಗಿಲ್ಲ ಅವತ್ತ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಇದನ್ನ ಹಾಡಬೇಡ, ಇನ್ನ ವರ್ಷ ಗಂಟ್ಲೆ ಕೂತ್ ಕಲ್ಕೋ, 6 ತಿಂಗಳ ಗಂಟ್ಲೆ ಕೂತ್ ಕಲ್ಕೋ ಅಂದ್ರ ಇವತ್ತು ನಾ ವಿಷಯ ಹೊಡಿತೀನಿ ಇದನ್ನ.
ಹಾ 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 ಹಾ, ಅಂದ್ರ ಹಾ ಹಾ,
ಈಗ ಲಗುಟ್ ನೀ ಹೊರಗೆ ಬರಬೇಡ, ಇಟ್ಟು ಲಗುಟ್ ನೀ ಹೊರಗೆ ಬರಬೇಡ.
ಹೊರಗೆ ಬರಬೇಡ. ಹಾ ಹಾ,
6 ತಿಂಗಳು ಇನ್ನ ಕೂತ್ ಕಲಿ, ನಿನಗ ಖರ್ಚು ಕೊಡ್ತೀವಿ ಅಂದಾರ ನನಗ.
ರಗಡ ಮಂದಿ ಹೇಳ್ಯಾರ. ಯಾಕಂದ್ರ ರೇಖಾನ್
ಅದು ಹೊರಗೆ ಬೀಳುವಂತ ಟೈಮ್ ಬತ್ತಂದ್ರ ಯಾರು ಹೇಳ್ರಿ ಕೇಳಂಗಿಲ್ರಿ.
ಯಾರು ಹೇಳ್ರು ಕೇಳಂಗಿಲ್ಲ. ಬೆಳೆದಿತ್ತಂದ್ರ ಯಾರು ಕಟ್ಟಿ ಹಾಕಿರ್ ನಿಲ್ಲಂಗಿಲ್ಲ.
ಬ್ಯಾಡಂದ್ರು ಯಾರು ಯಾರು ಬಿಡಿಸ್ರು ನಿಲ್ಲಂಗಿಲ್ಲ.
ಹಾ ಹಾ,
ಭಗವಂತ ಕೊಡಾಕ ಹತ್ತಂದ್ರ ನಾ ಅದು ಹರಕ ಚಪ್ಪರ ಇಲ್ಲಿ ಚಪ್ಪರ ಹರಿದ ಸುರುತನತ್ತಾರ.
भगवान देने को शुरू करे तो छप्पड़ फाड़ के देता है।
ಭಾಗ್ಯದ ಲಕ್ಷ್ಮಿ ಮನ್ಯಾಗಿದ್ರೆ ಏನು ಕಡಿಮೆ ಇಲ್ಲ.
ಹೌದಿಲ್ಲ?
ಈಗ ನೋಡು, ಮನ್ಯಾಗ ಲಕ್ಷ್ಮಿನ ಕಾಲು ಮುರ್ಕೊಂಡು ಬಿದ್ದಾಳ, ಇವ್ ಏನು ಕಮ್ಮಿ ಇಲ್ಲ ಅಂತಾರ.
ಹಾ, ಹೌದು.
ಮತ್ ನಿಮ್ಮ ಅಪ್ಪ ಯಾಕಿಲ್ಲ ಇದಾನಂಗಿಲ್ಲ ಅಲ್ಲಿ?
दुश्मन कहाँ है? मेरे बगल में है।
ಹಾ ಹಾ, ಯಾರು ಮನ್ಯಾಗ ಸೌಕಾರಿಕೆ ಬಾಳ ಐತಂದ್ರ ಲಕ್ಷ್ಮಿ ಕಾಲು ಮುರ್ಕೊಂಡ್ ಬಿದ್ದಾಳ ಹೋಪ, ಅವ್ರಿಗೆ ಏನು ಕಡಿಮೆ ಇಲ್ಲ ಅಂತಾರ.
ಹೌದ್. ಹಾ,
ಮತ್ತ ಅಲ್ಲಿ ಭಗವಂತ ಯಾಕೆ ಕಾಲು ಮುರ್ಕೊಂಡ್ ಬಿದ್ದಾನ ಅನ್ನಂಗಿಲ್ಲ.
ಹಂಗ ಇರ್ಲಿ ತಮ್ಮ.
ಹಾ ಹಾ,
ನಮ್ಮ ಡುಬ್ಬ ನಾವ ತಪ್ಪಡಿಸ್ಕೊಂಡ್ರ ಅದಕ್ಕೆ ಶಿವನ್ಯಾರ ಅನ್ನಂಗಿಲ್ಲ.
ಶಾನೆ ಏನಾಗಿಲ್ಲ.
ಹೊರಗ ನಾಲ್ಕು ಮಂದಿ ಮಾತಾಡಬೇಕ.
ಮಾತಾಡ್ಬೇಕ.
ಹೆಂಗ್ರಿ ಹಿರಿಯರ?
ಹಾ ಹಾ.
ನಮ್ಮ ಡಬ್ಬ ನಾವ ಸೇನ್ಯರತ್ತ ಚಪ್ಪಡಿಸ್ಕೊಳ್ಳೋ ಧರ್ಮ ಅಲ್ಲದ.
ಧರ್ಮ ಅಲ್ಲ.
ನೀ ಅದನ್ನ ಹೊಗಳಕ ಹೋಗಬೇಡ.
ಹೌದ್ ಹೌದ್.
ಹೊರಗ ನಾಲ್ಕು ಮಂದಿ ಯಾವಾಗ ನಮಗ ಶಾನ್ಯಾರ ಅತ್ತಾರಲ್ಲ, ಅವಾಗ ನಾವು ಹೊಯ್ ಹೋದು ಹೊರಗ ನಾವು ನಾಲ್ಕು ಮಂದಿ ಬಾಯಾಗ ಅದೀವಿ, ಇಷ್ಟೊಂದು ನಮಗ ಸಾಕ.
ಹಾ ಹಾ. ಹಾ ಹಾ, ಮಂದಿ ಹಲ್ಲಾಗಿರಬಾರ್ದು ಅದಕ್ಕ.
ಸಲ ಪುಡ.
ಹಾ.
ಮಿಶಿ ಹಲ್ಲಿಗೆ ಬುದ್ಧಿ ಹೇಳ್ತತ್ತ, ಹಲ್ಲ ಹಲ್ಲು ಬಾಯಿ ಏನಂತತ್ತ ಹಲ್ಲ.
ಏನತ್ತಿತ್ತ?
ಏ ಕರಿಯ ಅಂತತ್ತ ಅದ್ ಮಿಶಿ.
ಇವು ಕಾಮಿಡಿ ಕಿಂಗ್ ರೀ ವಾ.
ಹಾ ಹಾ.
ಕೆಟ್ಟ.
ಇದು ಬಾಯಾಗ ಬಾಯಿ ಹಲ್ಲದಾವಲ್ಲ ಇವ.
ಹಾ. ಹಾ.
ಏ ಕರಿಯ ಅನ್ನೋತಾವ್.
ಹೌದ್.
ಅದ್ ಮಿಶಿ ಎಷ್ಟು ದಿವಸ ಆತ ಗಪ್ಪಕ್ ಹೋಯ್ತ ನಮ್ಗೆ ಗಟ್ಲೆ ಅನ್ಸ್ಕೊಂಡ.
ಹಾ.
ಅವಾಗ ಹೇಳ್ತತ್ತ ಅದ್ ಮಿಶಿ ಹೊಳ್ಳಿ.
ಏನಂತ?
ಏ ಮಗನ, ನಾ ಬೆಳ್ಳಗಾಯ್ದ್ನಿ ಅಂದ್ರ ನೀವು ಉಳ್ಯಾಂಗಿಲ್ಲ, ಬಿದ್ದು ಹೋಗ್ತಿ ಅಂತ ಹೇಳ್ತತ್ತ ಅದು.
ಹಾ.
ಹೌದಿಲ್ಲ?
ಮೀಸಿ ಹಲ್ಲಿಗೆ.
ಹಾ, ನನಗ ಕರಿಯಾನ ಬೇಡ.
ಕ್ರಿಯೆ ಆಡಬೇಡ.
ತಪ್ಪಿ ನಾ ಬೆಳಗಾಯ್ದ್ನಿ ಅಂದ್ರ ನೀವು ಹೊಯ್ಕೋತ ಹೋಗ್ತಿ ಅಂತ ಹೇಳ್ತತ್ತ ಅದು. ಹಂಗೈತ್ರಿ ರೇಖವಕ್ಕ.
ತಗೋ, ಇನ್ನೊಂದು ಚೌಕ್.
ನಾವು ಬೆನ್ನ ಐತ್ರ ನೀವು ಹೋಗೋದ.
ಹಾ. ಇನ್ನೊಂದ್.
ತಡ್ಯಾಕ ಜಾಗಿಲ್ಲ.